ನಮಸ್ಕಾರ. ಇವತ್ತಿನ ದಿನ ಬಹಳ ವಿಶೇಷವಾದ ದಿನ. Is a red letter day of Acharya Pathshala ಅಂತ ಹೇಳ್ಬೋದು. ಹರ್ ಎಕ್ಸಲೆನ್ಸಿ ಉತ್ತರ ಪ್ರದೇಶ್ನ ಗವರ್ನರು ಆನಂದಿಬೆನ್ ಪಟೇಲ್ ಅವರು ವುಮೆನ್ ಎಂಪವರ್ಮೆಂಟ್ ಒಂದು ಪ್ರೋಗ್ರಾಮ್ ಇತ್ತು, ಒಂದು ಸೆಮಿನಾರು. ಅದಕ್ಕೆ ಬಂದು ಒಂದು ಗಂಟೆ ಕಾಲ ಅವರು ನಿಂತುಕೊಂಡು ನಮ್ಮ ಸಾವಿರಾರು ಮಕ್ಕಳಿಗೆ ಬೋಧ ಮಾಡಿದ್ದಾರೆ. ಏನೋ ಅವರಿಗೆ ಹೇಗಿರಬೇಕು, ಹೇಗೆ ಮುಂದೆ ಬರಬೇಕು, ಮುಂದಿನ ಪೀಳಿಗೆಗೆ ಹೇಗೆ ನೋಡ್ಕೋಬೇಕು, ಈ ಥರ ಒಂದು ಎಜುಕೇಷನ್ ಒಂದೇ ಪ್ರಾಮುಖ್ಯ ಅಲ್ಲ, ಬಟ್ ಎಲ್ಲ ತರಹ ಬೇರೆಯವ್ರನ್ನ ನೋಡ್ಕೋಬೇಕು, ಫ್ಯಾಮ್ಲಿನ ಇದು ಮಾಡಬೇಕು ಅಂತ ಒಂದು ಗಂಟೆಯ ಕಾಲ ಅವರು ಸತತವಾಗಿ ಅವರು ಭಾಷಣ ಕೊಟ್ಟಿದ್ದಾರೆ. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತುಂಬ ಸಂತೋಷವಾಗಿದ್ದಾರೆ. ಅದಲ್ಲದೆ ಈ ನಮ್ಮ ಎ ಪಿ ಎಸ್ಸು ತೊಂಬತ್ತು ವರ್ಷದ ಇತಿಹಾಸ ಇದೆ ಇದಕ್ಕೆ. ಇಲ್ಲಿ ಸಿ ಎನ್ ಆರ್ ರಾವ್ ಅವರು ಓದಿದ ಜಾಗ, ರೊಡ್ಡಂ ನರಸಿಂಹ ಪದ್ಮವಿಭೂಷಣ್ ಅವರು, ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಓದಿದ್ದು, ಅನೇಕ ಅನೇಕ ಜನ ಇಲ್ಲಿಂದ ಉತ್ತೀರ್ಣರಾಗಿ ಬಹಳ ಎತ್ತರಕ್ಕೆ ಬೆಳೆದಿದ್ದಾರೆ. ಇಂಥ ಎ ಪಿ ಎಸ್ ಸಂಸ್ಥೆಯಲ್ಲಿ ಇವತ್ತಿನ ದಿನ ನಮ್ಮ ಆನಂದಿಬೆನ್ ಪಟೇಲ್ ಅವರು ಬಂದಿದ್ದರು, ಮೊನ್ನೆ ಜಸ್ಟಿಸ್ ಇಂದ್ರೇಶ್ ಅವ್ರು ಬಂದಿದ್ದರು, ಆಮೇಲೆ ಅಂಬಾಸಿಡರು ದೀಪಕ್ ವೋರಾ ಅವ್ರು ಬಂದಿದ್ದರು. ಈ ಥರ ದೊಡ್ಡ ಕಾರ್ಯಕ್ರಮಗಳು ನಮ್ಮ ಸ್ಟೂಡೆಂಟ್ಸ್ ಏಳಿಗೆಗಾಗಿ, ಅವರು ಹೇಗೆ ಮುಂದೆ ಬರಬೇಕು, ಹೇಗೆ ಭಾರತಕ್ಕೆ ಒಂದು ಒಳ್ಳೆ ಪ್ರಜೆ ಆಗಬೇಕು ಅಂತ ಬಹಳ ದೀರ್ಘ ದೊಡ್ಡ ದೊಡ್ಡವರ ಹತ್ರ ಹೇಳಿಸಿ ಭಾಷಣ ಮಾಡಿಸಿ ಅವ್ರಿಗೆ ಅರ್ಥ ಹೋಗಾಗೆ ಮಾತಾಡೋದು ಇದೇ ಉದ್ದೇಶ ಆಗಿತ್ತು. ಇವತ್ತು ಆನಂದಿಬೆನ್ ಪಟೇಲ್ ಬಂದಿರೋದು ನಮ್ಗೆ ತುಂಬ ಸಂತೋಷ. ಇದು the auditorium was overflowing, ಯಾಕೆಂದರೆ ಎಲ್ಲರಿಗೂ ಬೇಕಾಗಿತ್ತು, but capacity of the auditorium was six and seven hundred. ಅದರಿಂದ ತುಂಬ ಜನ, ಸಾವಿರ ಜನ ಅಲ್ಲಿ ಕೂತ್ಕೊಂಡು ಇದರಲ್ಲಿ ಕೂಡ ವಿಟ್ನೆಸ್ ಮಾಡಿದ್ದಾರೆ. ಸೊ ತುಂಬ ವಿಶೇಷವಾದ ದಿನ. Thank you very much.
ತಮ್ಮ ಹೆಸರು, ತಮ್ಮ ದೇಶ?
ನಾನು ಸಿ ಎ ಡಾಕ್ಟರ್ ವಿಷ್ಣು ಭರತ್ ಆಲಂಪಲ್ಲಿ ಅಂತ. ನಾನು ಇಲ್ಲಿ ಪ್ರೆಸಿಡೆಂಟ್ ಆಗಿದ್ದೀನಿ. ಎ ಪಿ ಎಸ್ ಎಜುಕೇಷನ್ ಸಂಸ್ಥೆ ಪ್ರೆಸಿಡೆಂಟ್ ಆಗಿದ್ದೀನಿ. This is a public trust. ಇಲ್ಲಿ ಇಪ್ಪತ್ತು ಜನ ಟ್ರಸ್ಟೀಸ್ಗಳಿರ್ತಾರೆ. The ಟ್ರಸ್ಟೀಸಲ್ಲಿ ಎಜುಕೇಷನಿಸ್ಟು, ಇಂಡಸ್ಟ್ರಿಯಲಿಸ್ಟು, ಚಾರ್ಟರ್ಡ್ ಅಕೌಂಟೆಂಟ್ಸು, ಬಿಸ್ನೆಸ್ ಮ್ಯಾನು, ಅಡ್ವೊಕೇಟು, ಆಮೇಲೆ ಡಿಪ್ಲೊಮ್ಯಾಟು ಎಲ್ಲರೂ ಥರ ಇದ್ದಾರೆ. ಒಂದೇ ಒಂದು ಉದ್ದೇಶ ಅಂದರೆ ಈ ಸಂಸ್ಥೆ ಏಳಿಗೆಗೆ ಹೋರಾಡ್ತಾ ಇದ್ದೀವಿ. ಯಾವುದೇ ಒಂದು ಈ ಬೇರೆ ಥರ ಈ ಇಂಟ್ರೆಸ್ಟ್ ಇಲ್ಲ. ಈ ಏಳಿಗೆಗೆ ತೊಂಬತ್ತು ವರ್ಷದ ಇತಿಹಾಸ, ಎಕ್ಸಲೆನ್ಸ್ ಆಫ್ ಎಜುಕೇಷನ್ ಅಂತ ಹೇಳ್ಬೋದು. ಇನ್ನು ಹತ್ತು ವರ್ಷದಲ್ಲಿ ಇದು ಬಹಳ ಪ್ರಮುಖವಾದ ಒಂದು ಸಂಸ್ಥೆ ಆಗಬೇಕು ಅಂತ ನಮ್ಮೆಲ್ಲ ಕನಸು. ಅದನ್ನು ಕನಸನ್ನು ಮಾಡೋ ಈ ಧ್ಯೇಯ ನಮ್ಮದು. Thank you.